ದೇವತಾನುಗ್ರಹಕ್ಕೆ, ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರರಾಗ್ತಾರೆ. ದೋಷಗಳನ್ನು, ದುರಾಚಾರಗಳನ್ನು, ಅಪರಾಧಗಳನ್ನು, ಶಾಸ್ತ್ರದ ನಿಯಮದ ಉಲ್ಲಂಘನೆಯನ್ನು ಮಾಡುವವರು ದೇವತೆಗಳ, ಲಕ್ಷ್ಮೀನಾರಾಯಣರ ಅವಕೃಪೆಗೆ ಪಾತ್ರರಾಗಿ ನಾನಾ ವಿಧವಾದ ದುಃಖಗಳನ್ನು ಅನುಭವಿಸುವ ಪ್ರಸಂಗವನ್ನು ಅವರು ಎದುರಿಸಬೇಕಾಗತ್ತೆ ಎನ್ನುವ ಮಾತನ್ನು ಮಹಾಲಕ್ಷ್ಮೀದೇವಿ ಹೇಳುತ್ತಾ, ಎಂತಹ ಗುಣಗಳೆಲ್ಲ ಇರಬೇಕು ಅಂತ ಮೊದಲು ತಿಳಿಸಿ, ಯಾವ ತರಹದ ದೋಷಗಳು ಇರಬಾರದು ಅನ್ನುವುದನ್ನು ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಾ ಇನ್ನೂ ಕೆಲವು ಮಾತುಗಳನ್ನು ತಿಳಿಸ್ತಾಳೆ. ಆಕಳು ತನ್ನ ಜೀವನವನ್ನೇ ಎಲ್ಲರ ಪೋಷಣೆಗಾಗಿ ಮೀಸಲಿಟ್ಟದ್ದು. ತಾನು ಹುಲ್ಲು ತಿಂದು ಎಲ್ಲರಿಗೆ ಹಾಲು ಕೊಡ್ತದೆ. ಗಾವೋ ವಿಶ್ವಸ್ಯ ಮಾತರಃ. ತಮ್ಮ ತಮ್ಮ ಮಕ್ಕಳಿಗೆ ತಾವು ತಾಯಂದಿರಾದರೆ ಆಕಳು ಇದು ಎಲ್ಲರಿಗೂ ತಾಯಿ. ಯಾಕೆ ಅಂದರೆ ಎಲ್ಲರಿಗೂ ಹಾಲನ್ನು ಕೊಡ್ತದೆ, ತನ್ನ ಕರುವಿಗೆ ಮಾತ್ರ ಅಲ್ಲ. ಹಾಗೆ ಎಲ್ಲರಿಗೂ ಹಾಲನ್ನು ಕೊಡುವಂತಹ ಆಕಳನ್ನು ಅಷ್ಟು ಪೂಜ್ಯ ಭಾವನೆಯಿಂದ ಎಲ್ಲ ದೇವತೆಗಳ ಸನ್ನಿಧಾನ ಇದೆ ಎಂಬುದಾಗಿ ತಿಳಿದು ಅದನ್ನು ಪೂಜಿಸಬೇಕು. ಹಾಲನ್ನು ಆಕಳು ಕೊಡತ್ತೆ ಎನ್ನುವುದಕ್ಕೋಸ್ಕರ ಆಕಳಿನಿಂದ ಹಾಲು ಪಡೆದುಕೊಂಡರೂ ಕೂಡ ಯಾವ ಕ್ರಮದಲ್ಲಿ ಹಾಲನ್ನು ತೆಗೆದುಕೊಳ್ಳಬೇಕೋ ಅದೇ ಕ್ರಮದಲ್ಲಿ ತೆಗೆದುಕೊಳ್ಳಬೇಕು. ಆಕಳಿಗೆ ತೊಂದರೆಯಾಗಬಾರದು. ಆಕಳಿಗೆ ಕೊಡಬೇಕಾದಂತಹ ಗ್ರಾಸವನ್ನು, ಆಹಾರವನ್ನು, ಹುಲ್ಲು, ಹೊಟ್ಟು ಏನೆಲ್ಲ ಕೊಡಬೇಕೋ ಯಥೇಚ್ಛವಾಗಿ ಅದಕ್ಕೆ ತಿನ್ನಿಸಿ ಆ ನಂತರದಲ್ಲಿ ತೆಗೆದುಕೊಳ್ಳಬೇಕು. ಮತ್ತೆ ಮತ್ತೆ ಅದೇ ಆಕಳಿಗೆ ಪೀಡೆಯನ್ನು ಕೊಡುವುದಲ್ಲ. ಅನೇಕ ಆಕಳುಗಳು ಮನೆಯಲ್ಲಿರುವಾಗ ಕ್ರಮವಾಗಿ ಎಲ್ಲ ಆಕಳುಗಳಿಗೆ ಹಾಲು ಕರೆಯಬೇಕೇ ಹೊರತು ಒಂದೇ ಆಕಳಿಗೆ ತೊಂದರೆಯಾಗುವಂತೆ ಪೀಡೆಯನ್ನು ಕೊಡಬಾರದು. ನನಗೆ ಬೇಕಾದದ್ದು ಹಾಲು, ಅದಕ್ಕೆ ಸುಖವಾಗತ್ತೋ ದುಃಖವಾಗತ್ತೋ ನನಗೆ ಸಂಬಂಧಪಟ್ಟದ್ದಲ್ಲ, ನನಗಂತೂ ಹಾಲು ಸಿಕ್ಕರೆ ಸಾಕು ಅನ್ನುವ ದೃಷ್ಟಿಯಲ್ಲಿ ನನಗಾಗಿ ಅಷ್ಟು ಪ್ರೀತಿಯಿಂದ ಹಾಲು ಕೊಡುವ ಆ ಗೋವನ್ನು ತಿರಸ್ಕರಿಸಬಾರದು. ಆ ರೀತಿ ತಿರಸ್ಕಾರ ಮಾಡುವವರಿಗೆ, ಮನಸ್ಸಿಗೆ ಬಂದಂತೆ ಹಾಲು ಕರೆದುಕೊಂಡು ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸುವವರಿಗೆ ನಾನು ಶಾಸನ ಮಾಡ್ತೇನೆ. ಆ ಗೋವುಗಳ ಮನಸ್ಸಿಗೆ ಸ್ವಲ್ಪ ನೋವಾದರೆ, ದುಃಖವಾದರೆ ಅದು ಇವನಿಗೆ ಶಾಪವಾಗತ್ತೆ.
ಅದಕ್ಕೋಸ್ಕರ ಎಂದಿಗೂ ಆ ರೀತಿ ಗೋವುಗಳಿಗೆ ಪೀಡೆಯನ್ನು ಕೊಡಬಾರದು. ಕರುವಿಗೆ ಸ್ವಲ್ಪ ಹಾಲನ್ನು ಬಿಟ್ಟು ನಂತರ ಕೊಟ್ಟರೇನೆ ದೇವರು ಸ್ವೀಕಾರ ಮಾಡ್ತಾನೆ. ಇದೇ ಮಹಾಭಾರತ ಹೇಳುವಂತೆ ಉಚ್ಛಿಷ್ಟಂ ಶಿವನಿರ್ಮಾಲ್ಯಂ ಅಂತ. ಉಚ್ಛಿಷ್ಟ ಎಂಜಲು ಅಂದರೆ ಸಾಮಾನ್ಯವಾಗಿ ಇಲ್ಲೇ ಮುಂದೆ ಬರುತ್ತೆ, ಎಂಜಲು ಬಹಳ ದೋಷ ಅದು. ಆದರೆ ದೇವರಿಗೆ ಕರುವಿನ ಉಚ್ಛಿಷ್ಟ ಹಾಲು ಅದು ಬಹಳ ಪ್ರೀತಿಯಂತೆ. ಮೊದಲು ಆಕಳಿನ ಹಾಲನ್ನು ಕರು ಕುಡಿಯಬೇಕು, ಆ ನಂತರ ಕರೆದದ್ದನ್ನೇ ದೇವರಿಗೆ ಅಭಿಷೇಕ ಮಾಡಿದರೆ ದೇವರು ಸ್ವೀಕಾರ ಮಾಡ್ತಾನೆ. ದೇವರಿಗೆ ಸಮರ್ಪಣೆ ಮಾಡಬೇಕು, ಮೊದಲು ದೇವರಿಗೆ ಕೊಟ್ಟು ಆಮೇಲೆ ಕರುವಿಗೆ ಬಿಡ್ತೇವೆ ಅಂತ ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ, ದೇವರ ಮೇಲಿನ ವಿಶ್ವಾಸದಿಂದ ನಾನೇನೋ ಭಾರಿ ಮಡಿ ಮಾಡ್ತೇನೆ, ಆ ಕರು ಬಾಯಿ ಹಚ್ಚಿದ ಎಂಜಲನ್ನು ನಾನು ಕೊಡೋದಿಲ್ಲ ಅಂತ ತಾನೇ ಮೊದಲು ಆ ದೇವರಿಗೆ ಹಾಲು ಹಿಂಡಿದರೆ ದೇವರು ಸ್ವೀಕಾರ ಮಾಡೋದಿಲ್ಲ. ಉಚ್ಛಿಷ್ಟ ಆ ಕರು ಕುಡಿದು ಉಳಿದದ್ದನ್ನೇ ದೇವರಿಗೂ ಸಮರ್ಪಣೆ ಮಾಡಬೇಕು, ಅದನ್ನೇ ತಾನೂ ಸ್ವೀಕಾರ ಮಾಡಬೇಕೇ ಹೊರತು ಕರುವಿಗೆ ಬಿಡದೆ ತಾನು ಸ್ವೀಕಾರ ಮಾಡುವಂತಲ್ಲ. ಇದು ಆಕಳಿನ ವಿಷಯದಲ್ಲಿಯೂ ಸರಿ, ಒಟ್ಟು ಸಾಂಕೇತಿಕವಾಗಿಯೂ ಮಹಾಲಕ್ಷ್ಮೀ ದೇವಿ ಇದನ್ನು ತಿಳಿಸ್ತಾ ಇದ್ದಾಳೆ. ಯಾವುದು ಯಾರಿಗೆ ಸೇರಬೇಕಾದದ್ದೋ ಅದು ಅವರಿಗೆ ಸೇರಬೇಕು, ಸೇರಿದ ಮೇಲೆ ಉಳಿದದ್ದನ್ನು ತಾನು ಸ್ವೀಕಾರ ಮಾಡಬೇಕು ಅನ್ನುವ ಒಂದು ಸಂದೇಶವನ್ನು ಮಹಾಲಕ್ಷ್ಮಿ ತಿಳಿಸ್ತಾಳೆ. ಇನ್ನೊಬ್ಬರಿಗೆ ಸೇರಬೇಕಾದ ಆಹಾರ, ಇನ್ನೊಬ್ಬರಿಗೆ ಸೇರಬೇಕಾದಂತಹ ಹಣ, ಇನ್ನೊಬ್ಬರಿಗೆ ಸೇರಬೇಕಾದ ಸ್ಥಾನ, ಭೂಮಿ, ಮನೆ ಏನೇ ಇರಬಹುದು, ಅದನ್ನು ನ್ಯಾಯವಾಗಿ ಅವರಿಗೆ ಸೇರಬೇಕಾದದ್ದನ್ನು ತಾನೇನಾದರೂ ಕಸಿದುಕೊಂಡರೆ ಅದನ್ನು ನಾನು ಕ್ಷಮೆ ಮಾಡುವುದಿಲ್ಲ ಎಂಬುದಾಗಿ ಮಹಾಲಕ್ಷ್ಮೀ ದೇವಿ ಈ ಮೂಲಕವಾಗಿ ತಿಳಿಸಿಕೊಡ್ತಾ ಇದ್ದಾಳೆ. ಇದರ ಜೊತೆಗೆ ಒಬ್ಬ ಗೃಹಸ್ಥಾಶ್ರಮಿಯಾದ ವ್ಯಕ್ತಿ ಹೇಗಿರಬೇಕು? ಯಾವ ಶಾಸ್ತ್ರ ಮಹಾಭಾರತ ವೈರಾಗ್ಯದ ಬಗ್ಗೆ ಬೋಧನೆಯನ್ನು ಮಾಡ್ತದೆ, ಯಾವ ತರಹದ ವಿಷಯಗಳ ಆಸಕ್ತಿ ಇಲ್ಲದೆ ಹೆಂಡತಿ, ಮಕ್ಕಳು, ಬಂಧು ಬಳಗ ಇವುಗಳ ಜೊತೆಗೆ ಪ್ರೀತಿಯಿಂದ ಇದ್ದರೂ ಹೆಚ್ಚು ಆಸಕ್ತಿ ಇಲ್ಲದಂತೆ ವೈರಾಗ್ಯದಿಂದ ಜೀವನವನ್ನು ಮಾಡಬೇಕು, ಏಕಾಂತದಲ್ಲಿ ಸಾಧನೆಯನ್ನು ಮಾಡಬೇಕು, ದೇವರ ಧ್ಯಾನ ಚಿಂತನವನ್ನು ಮಾಡಬೇಕು ಅಂತ ಅತ್ಯಂತ ಆಗ್ರಹದಿಂದ ಉಪದೇಶವನ್ನು ಮಾಡುವ ಮಹಾಭಾರತ ಶಾಸ್ತ್ರ. ಅದೇ ಮಹಾಭಾರತ ಹೇಳುತ್ತದೆ, ವೈರಾಗ್ಯ ಇರಬೇಕು ನಿಜ, ಇದರರ್ಥ ಜವಾಬ್ದಾರಿಯನ್ನು ಬಿಡಬಾರದು, ಬೇಜವಾಬ್ದಾರನಾಗಬಾರದು, ತನ್ನ ಜವಾಬ್ದಾರಿಯನ್ನು ತಾನು ಚೆನ್ನಾಗಿ ನಿರ್ವಹಣೆ ಮಾಡಬೇಕು. ಹೆಂಡತಿಯನ್ನು ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳಬೇಕು, ಅವರಿಗೇನು ಅವಶ್ಯಕತೆ ಇದೆ ಅದೆಲ್ಲವನ್ನೂ ಒದಗಿಸಬೇಕಾದದ್ದು ಕೂಡ ಒಬ್ಬ ಗೃಹಸ್ಥನ ಧರ್ಮ.
ಮೊನ್ನೆ ತಿಳಿದ ಹಾಗೆ ಯಾವುದು ಶಾಸ್ತ್ರಕ್ಕೆ ವಿರುದ್ಧ, ಅಧರ್ಮ ಅಂಥದನ್ನೆಲ್ಲ ಮಾಡಬೇಕು ಅಂತ ಮಹಾಭಾರತ ಹೇಳ್ತಾ ಇಲ್ಲ. ಶಾಸ್ತ್ರಕ್ಕೆ ವಿರುದ್ಧವಲ್ಲದೇ ಇರುವ, ನಿಷಿದ್ಧವಾಗದೇ ಇರುವಂತಹ ಶಾಸ್ತ್ರ ಸಮ್ಮತವಾದ ಯಾವುದೇ ತರಹದ ಅಪೇಕ್ಷೆಗಳನ್ನು ತಂದೆ, ತಾಯಿ, ಹೆಂಡತಿ, ಮಕ್ಕಳು ಯಾರೇ ಅಭಿವ್ಯಕ್ತ ಮಾಡಿದಾಗಲೂ ಅದನ್ನು ಪೂರ್ಣ ಮಾಡುವುದು ಕರ್ತವ್ಯ. ಅವರು ಅಭಿವ್ಯಕ್ತ ಮಾಡಬೇಕು ಅಂತೂ ಅಲ್ಲ, ಅವರ ಮನಸ್ಸಿನಲ್ಲಿ ಆ ಅಪೇಕ್ಷೆ ಇದೆ, ಅದು ಯೋಗ್ಯವಾದ ಅಪೇಕ್ಷೆ, ಅದನ್ನು ಪೂರ್ಣ ಮಾಡುವುದರಲ್ಲಿ ಯಾವುದೇ ಅಹಿತ ಇಲ್ಲ ಅನ್ನುವುದು ತಿಳಿದಾಗ ಸರಿಯಾಗಿ ಅದಕ್ಕೆ ಪ್ರತಿಸ್ಪಂದನೆಯನ್ನು ಮಾಡಬೇಕು. ವೃದ್ಧೌ ಚ ಮಾತಾ ಪಿತರೌ ಸಾಧ್ವಿ ಭಾರ್ಯಾ ಸುತಃ ಶಿಶು ಅಪ್ಯಕಾರ್ಯಶತಂ ಕೃತ್ವ ಭರ್ತವ್ಯ ಮನುರಬ್ರವೀತ್ ಅಂತ ಮನು ಹೇಳ್ತಾನೆ. ವೃದ್ಧರಾದ ತಂದೆ ತಾಯಿಗಳು, ಆ ತಂದೆ ತಾಯಿಗಳ ಸೇವೆ ಮಾಡಬೇಕಾದರೆ ಬೇಕಾದಷ್ಟು ತಾನು ಗಳಿಸಿದ್ದನ್ನು ವಿನಿಯೋಗ ಮಾಡಬೇಕು. ಅದಕ್ಕೆಲ್ಲ ಯಾಕೆ ವಿನಿಯೋಗ ಮಾಡಬೇಕು ಅಂತ ತಂದೆ ತಾಯಿಗಳ ಸೇವೆ ಮಾಡುವುದರಲ್ಲಿ ಸಂಕೋಚ ಮಾಡಬಾರದು. ತಾವು ತಮ್ಮ ಹೊಟ್ಟೆ ಬಟ್ಟೆ ಎಲ್ಲವನ್ನೂ ಬಿಟ್ಟು ಈ ಮಕ್ಕಳ ಪೋಷಣೆಯನ್ನು ಅವರು ಚಿಕ್ಕ ವಯಸ್ಸಿನಲ್ಲಿ ಮಾಡಿರ್ತಾರಲ್ಲ, ಅದಕ್ಕೆ ಕೃತಜ್ಞನಾಗಿ ತಾನು ನಿಸ್ಸಂಕೋಚವಾಗಿ ಉದಾರ ಮನಸ್ಸಿನಿಂದ ಕರ್ತವ್ಯ ಎಂಬ ಬುದ್ಧಿಯಿಂದ, ಇದೇನೋ ದೊಡ್ಡ ಉಪಕಾರ ಮಾಡ್ತಾ ಇದ್ದೇನೆ ಅಂತಲ್ಲ, ಇದು ನನ್ನ ಕರ್ತವ್ಯ ಅನ್ನುವ ಬುದ್ಧಿಯಿಂದ ಶ್ರದ್ಧೆಯಿಂದ ತಂದೆ ತಾಯಿಗಳ ಸೇವೆ ಮಾಡಬೇಕು. ಅಷ್ಟೇ ಪ್ರೀತಿಯಿಂದ ಹೆಂಡತಿ ಮಕ್ಕಳು ಅವರ ಪೋಷಣೆಯನ್ನು ಮಾಡಬೇಕು, ಅವರ ಉತ್ತಮವಾದ ಅಪೇಕ್ಷೆಗಳನ್ನು ಪೂರ್ಣ ಮಾಡಬೇಕು. ಒಂದು ಪಕ್ಷ ತನ್ನಲ್ಲಿ ಹಣ ಇಲ್ಲದಿದ್ದರೂ ಕೂಡ ಅದಕ್ಕಾಗಿ ಕಷ್ಟಪಟ್ಟು ದುಡಿದು ಏನಾದರೂ ಮಾಡಿ ಹಣವನ್ನು ಸಂಪಾದನೆ ಮಾಡಿ ಆದರೂ ಅವರ ಪೋಷಣೆಯನ್ನು ಮಾಡಬೇಕೇ ಹೊರತು ನನ್ನ ಕೈಯಲ್ಲೇನಿಲ್ಲ ಅಂತ ಕೈ ಎತ್ತಿ ನನಗೇ ಏನಿಲ್ಲ ಅವರಿಗೆ ನಾನು ರಕ್ಷಣೆ ಮಾಡ್ತೇನೆ, ಅವರ ದಾರಿಯನ್ನು ಅವರು ನೋಡಿಕೊಳ್ಳಲಿ ಅಂತ ಉದಾಸೀನ ಮಾಡುವಂತಿಲ್ಲ. ದೇವರು ಕೊಟ್ಟಂತಹ ಬುದ್ಧಿ ಇದೆ, ದೇವರು ಕೊಟ್ಟ ಕೈ ಕಾಲು ಕಣ್ಣು ಎಲ್ಲ ಇಂದ್ರಿಯಗಳು ಚೆನ್ನಾಗಿವೆಯಲ್ಲ, ಚೆನ್ನಾಗಿ ದುಡಿದು ತಾನು ಸಂಪಾದನೆ ಮಾಡಬೇಕು. ಇದೇ ದೊಡ್ಡ ಸಂಪತ್ತು ದೇವರು ಕೊಟ್ಟದ್ದು. ಕೈಯಲ್ಲಿ ಹಣ ಇಲ್ಲದೆ ಇರಬಹುದು, ಆಸ್ತಿ ಇಲ್ಲದೆ ಇರಬಹುದು, ಮನೆ ಇಲ್ಲದೆ ಇರಬಹುದು, ಆದರೆ ಎಲ್ಲವನ್ನೂ ಸಂಪಾದನೆ ಮಾಡುವುದಕ್ಕೆ ಬೇಕಾದ ಬುದ್ಧಿ, ಶಕ್ತಿ, ಆಯುಷ್ಯ, ಆರೋಗ್ಯ, ಇಂದ್ರಿಯಗಳು ಎಲ್ಲವನ್ನೂ ದೇವರು ಕೊಟ್ಟಾಗ ಅದರ ಸದುಪಯೋಗವನ್ನು ಮಾಡಿ ಸನ್ಮಾರ್ಗದಿಂದ ಸಂಪಾದನೆಯನ್ನು ಮಾಡಿ ತಾನು ರಕ್ಷಣೆ ಮಾಡಬೇಕೇ ಹೊರತು ನನ್ನ ಕೈಯಲ್ಲಿಲ್ಲ ಅಂತ ಉದಾಸೀನ ಮಾಡಬಾರದು ಅಂತ ಮನು ಹೇಳುತ್ತಾನೆ. ಆ ಮಾತನ್ನು ಮೂಲತಃ ಮಹಾಭಾರತ ಹೇಳ್ತದೆ. ಅನಾಥಾಂ ಕೃಪಣಾಂ ಭಾರ್ಯಾಂ, ಅತ್ಯಂತ ದೀನಳಾದ ಕಷ್ಟದಲ್ಲಿರುವ ತನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಕಷ್ಟದಲ್ಲಿದ್ದರೆ ಮಾತ್ರ ನೋಡಬೇಕು ಅಂತಲ್ಲ, ಎಲ್ಲ ಸಂದರ್ಭಗಳಲ್ಲಿಯೂ ಚೆನ್ನಾಗಿ ಪೋಷಣೆಯನ್ನು ಮಾಡಬೇಕು. ಮಾಡದೆ ಕಾರಣ ಇಲ್ಲದೆ ಸುಮ್ಮನೆ ಅವರ ಮನಸ್ಸಿಗೆ ನೋವು ಉಂಟು ಮಾಡಿ ನಿಂದೆ ಮಾಡಿ ಕಷ್ಟ ಕೊಡ್ತಾ ಇದ್ದರೆ ಅದು ಕೇವಲ ತನ್ನ ಹೆಂಡತಿಯ ಮನಸ್ಸಿಗೆ ನೋವಾಗಿದೆ ಅಂತ ಭಾವಿಸುವಂತೆ ಇಲ್ಲ. ಆ ಹೆಂಡತಿಯಲ್ಲಿ ಅಂತರ್ಯಾಮಿಣಿಯಾಗಿ ಇರುವಂತಹ ಮಹಾಲಕ್ಷ್ಮೀ ದೇವಿಯ ಅವಕೃಪೆಗೆ ಇವನು ಪಾತ್ರನಾಗ್ತಾನೆ. ಎಲ್ಲ ಕಡೆಯೂ ಮಹಾಲಕ್ಷ್ಮೀ ದೇವಿ ಇದ್ದಾಳೆ, ಪುರುಷರಲ್ಲಿಯೂ ಇದ್ದಾಳೆ, ಸ್ತ್ರೀಯರಲ್ಲಿಯೂ ಇದ್ದಾಳೆ. ವಿಶೇಷವಾಗಿ ಸ್ತ್ರೀಯರಲ್ಲಿ ಸ್ತ್ರೀತ್ವವನ್ನು ನೀಡ್ತಾ ಆ ಸ್ತ್ರೀ ಶಕ್ತಿಯನ್ನು ಕೊಡುವಂತಹ ಮಹಾಲಕ್ಷ್ಮೀ ದೇವಿ ಒಳಗೆ ಸನ್ನಿಹಿತಳಾಗಿದ್ದಾಳೆ. ಅವಳಿಗೆ ಸಲ್ಲಿಸುವ ಗೌರವ ಅನ್ನುವ ಭಾವನೆಯಿಂದ ತಾನು ಮಾಡಬೇಕಾದ ಕರ್ತವ್ಯವನ್ನು ಮಾಡಬೇಕು. ಒಂದು ವೇಳೆ ಮಾಡದೇ ಇದ್ದರೆ ಅವರ ಶಾಪಕ್ಕೆ, ಮಹಾಲಕ್ಷ್ಮೀ ದೇವಿಯ ಅವಕೃಪೆಗೆ ಮನುಷ್ಯ ಪಾತ್ರನಾಗ್ತಾನೆ ಅಂತ ಮಹಾಭಾರತ ಎಚ್ಚರವನ್ನು ಕೊಡುತ್ತದೆ. ಜೊತೆಗೆ ನಿನ್ನೆ ಒಂದು ಮಾತು ಕೇಳಿದಿರಿ, ಉತ್ತಮವಾದ ಶುದ್ಧವಾದ ಮಡಿಯಲ್ಲಿ ಮಾಡಿದ ಪವಿತ್ರವಾದ ದೇವರಿಗೆ ನಿವೇದಿತವಾದ ಅನ್ನವನ್ನು ಸ್ವೀಕಾರ ಮಾಡಬೇಕು, ಅಂತಹ ಅನ್ನದಿಂದಲೇ ಮನಸ್ಸು ಪವಿತ್ರವಾಗ್ತದೆ ಅಂತ. ಇದನ್ನು ಉಪದೇಶ ಮಾಡ್ತಾ ಇದ್ದವರು ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ. ಸ್ವಯಂ ಭೀಷ್ಮಾಚಾರ್ಯರೇ ಪ್ರತ್ಯಕ್ಷ ದೃಷ್ಟಾಂತ, ಅದಕ್ಕೆ ಉದಾಹರಣೆ ಅವರು. ಇದೇ ಭೀಷ್ಮಾಚಾರ್ಯರು ದುರ್ಯೋಧನನ ಅನ್ನವನ್ನು ಎಲ್ಲಿಯವರೆಗೆ ಸ್ವೀಕಾರ ಮಾಡ್ತಾ ಇದ್ರೋ ಅಲ್ಲಿಯವರೆಗೆ ಅವರ ರೀತಿಯೇ ಬೇರೆಯಾಗಿತ್ತು. ಬಹಳ ದೊಡ್ಡ ಜ್ಞಾನಿಗಳು, 525 ವರ್ಷಗಳವರೆಗೆ ಅಧ್ಯಯನ ಮಾಡಿದವರು. ಬೃಹಸ್ಪತ್ಯಾಚಾರ್ಯರು ಹಾಗೂ ಪರಶುರಾಮದೇವರ ಹತ್ತಿರ 525 ವರ್ಷಗಳ ಅಧ್ಯಯನ, 800 ವರ್ಷದ ನಿರಂತರ ಸಾಧನೆ, ದ್ರೋಣಾಚಾರ್ಯರ ಜೊತೆಗೆ ಸತತ ಶಾಸ್ತ್ರ ಚಿಂತನ, ಯಾವಾಗಲೂ ಭಗವಂತನ ಧ್ಯಾನ, ವಿಶೇಷವಾಗಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾದವರು. ಅಷ್ಟವಸುಗಳಲ್ಲಿ ಸೇರಿದಂತಹ ಒಬ್ಬ ದೇವತೆ, ತಾರತಮ್ಯದಲ್ಲಿ 18ನೆಯ ಕಕ್ಷೆ, ಇಂತಹ ಒಬ್ಬ ದೊಡ್ಡ ಸ್ಥಾನದಲ್ಲಿದ್ದ ದೊಡ್ಡ ಸಾಧನೆಯನ್ನು ಮಾಡಿದ ಭೀಷ್ಮಾಚಾರ್ಯ. ಆದರೆ ಅನ್ನದೋಷ, ಅಪವಿತ್ರವಾದ ದುರ್ಯೋಧನನ ಮನೆಯ ಅನ್ನ ಉಂಡದ್ದಕ್ಕೆ ಸಕಲ ಜಗತ್ತಿಗೆ ಜ್ಞಾನವನ್ನು ಕೊಡುವ ವಾಗ್ದೇವತೆ ಅಂತನಿಸಿಕೊಂಡ ಭಾರತೀಯ ಅವತಾರಳಾದ ದ್ರೌಪದಿ ದೇವಿ, ಶಚಿ, ಶ್ಯಾಮಲಾ, ಉಷಾ, ಉಮಾ ಇವರೆಲ್ಲರ ಸನ್ನಿಧಾನದಿಂದ ಕೂಡಿದ ದ್ರೌಪದಿ, ಅಂತಹ ದ್ರೌಪದಿ ದೇವಿಗೆ ತುಂಬಿದ ಸಭೆಯಲ್ಲಿ ಅವಮಾನವಾಗ್ತಾ ಇದ್ದರೆ ಇದು ತಪ್ಪು, ಇದು ಅಧರ್ಮ, ಇದು ಅನ್ಯಾಯ, ಇದನ್ನು ನಿಲ್ಲಿಸಬೇಕು ಅಂತ ಹೇಳುವುದಕ್ಕೂ ಅವರಿಗೆ ಧ್ವನಿ ಬರಲಿಲ್ಲ.
ಕುರುಕುಲ ಪಿತಾಮಹರು, ಸಂಬಂಧ ಪಡದೆ ಕುಳಿತವರಲ್ಲ, ಕುರುಕುಲ ಪಿತಾಮಹರು, ಎಲ್ಲರಿಗೆ ಹಿರಿಯರು. ತಾವು ಹೇಳಬೇಕು, ತಪ್ಪು ನಡೆದಾಗ ಅದನ್ನು ನಿಲ್ಲಿಸಬೇಕು. ಇಷ್ಟಿದ್ದರೂ ನಿಲ್ಲಿಸಲು ಸಾಧ್ಯವಾಗದೇ ಇದ್ದ ಭೀಷ್ಮಾಚಾರ್ಯ ಒಂದು ಧರ್ಮದ ನುಡಿಯನ್ನು ಬಾಯಿ ತೆರೆದು ನುಡಿಯದೇ ಇರುವಂತಹ ವ್ಯಕ್ತಿ ಈಗ ಯುಧಿಷ್ಠಿರನ ಎದುರಿನಲ್ಲಿ ಶಾಂತಿ ಪರ್ವ, ಅನುಶಾಸನ ಪರ್ವಗಳಂತಹ ದೊಡ್ಡದಾದ ಧರ್ಮ ಸಂಹಿತೆಗಳ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಒಂದೊಂದು ವಾಕ್ಯಕ್ಕೂ ಬೆಲೆ ಕಟ್ಟಲು ಸಾಧ್ಯ ಇಲ್ಲ, ಅಂತಹ ಬೆಲೆ ಬಾಳುವ ಸಂದೇಶಗಳ ಸಾಗರವನ್ನೇ ಮುಂದೆ ಇಡುತ್ತಾ ಇದ್ದಾರೆ. ಅಷ್ಟು ಪ್ರಾಮಾಣಿಕವಾದದ್ದು, ಶಾಸ್ತ್ರಸಮ್ಮತವಾದದ್ದು. ಅನುಷ್ಠಾನ ಮಾಡಿದರೆ ಮನುಷ್ಯನಿಗೆ ನಿಶ್ಚಿತವಾಗಿಯೂ ಜ್ಞಾನದಿಂದ ಮೋಕ್ಷವಾಗುವುದರಲ್ಲಿ ಸಂಶಯ ಇಲ್ಲ. ಅಂಥ ಧರ್ಮಗಳನ್ನು ಉಪದೇಶ ಮಾಡುತ್ತಾರೆ. ಮೋಕ್ಷ ಧರ್ಮ ಪರ್ವ ಅಂತ ಇದೆ. ಹೀಗೆಲ್ಲ ಇರುವಾಗ ಯಾಕೆ ಮೊದಲು ಒಂದು ಶಬ್ದ ಬರಲಿಲ್ಲ? ಅದು ದುರ್ಯೋಧನನ ಅನ್ನದ ಪ್ರಭಾವ. ಈಗ ಯಾಕೆ ಇಷ್ಟೆಲ್ಲ ಧರ್ಮ ಸಂಹಿತೆ ಹೊರಗೆ ಬಂತು ಒಳಗಿನಿಂದ? ಅದಕ್ಕೆ ಕಾರಣ ಏನು? ಇದು ಅನ್ನದ ಪ್ರಭಾವ, ಇದು ಒಳ್ಳೆಯ ಅನ್ನದ ಪ್ರಭಾವ. ಶರಪಂಜರದ ಮೇಲೆ ಯಾವಾಗ ಬಿದ್ದರೋ, ದುರ್ಯೋಧನನ ಅನ್ನದಿಂದ ತಯಾರಾದ ರಕ್ತ ಎಲ್ಲ ತಳಗೆ ಸೋರಿ ಹೋಯಿತೋ, ನೀರು ಬೇಕು ಅಂತ ಕೇಳ್ತಾರೆ. ಮತ್ತೆ ಬಂಗಾರದ ಕೊಡದಲ್ಲಿ ನೀರು ತರ್ತಾನೆ ದುರ್ಯೋಧನ. ಬೇಡ ನಿನ್ನ ನೀರು ಅಂತಾರೆ ಭೀಷ್ಮಾಚಾರ್ಯರು. ಇದಿಷ್ಟು ದಿವಸ ಆದದ್ದು ಹಣೆ ಬರಹವೇ ನಿನ್ನ ಅನ್ನ ನೀರು ತಗೊಂಡದ್ದಕ್ಕೆ, ಸಾಕಿನ್ನು. ಅರ್ಜುನ ಕೂಡಲೇ ತನ್ನ ಬಾಣದಿಂದ ಭೂಮಿಗೆ ಯಾವಾಗ ಭೇದನ ಮಾಡ್ತಾನೆ, ಭೂಮಿಯಿಂದ ಕೆಳಗಿನಿಂದ ಗಂಗಾಜಲ ಬಂದು ನೇರವಾಗಿ ಅವರ ಬಾಯಿಯಲ್ಲಿ ಬೀಳುವಂತೆ ಮಾಡ್ತಾನೆ. ಯಾಚಯೇತ್ ಶ್ರೋತ್ರಿಯಸ್ಯ ಅನ್ನಂ ತದಭಾವೇ ಜಲಂ ಪಿಬೇತಂತ. ಶ್ರೋತ್ರಿಯರು ಉತ್ತಮವಾದ ವೇದೋಕ್ತ ಕರ್ಮಗಳನ್ನು ಅನುಷ್ಠಾನ ಮಾಡುವವರು, ವೇದಾಧ್ಯಯನ ಸಂಪನ್ನರು, ವೇದಾರ್ಥ ಜ್ಞಾನಿಗಳು. ಅಂಥವರಿಂದ ಅನ್ನ ಪಡೆಯಬೇಕು, ಇಲ್ಲ ಅಂದರೆ ನೀರಾದರೂ ಪಡೆಯಬೇಕು ಅಂತ. ಆ ಅರ್ಜುನ ಅವನು ವೇದ ಪ್ರತಿಪಾದ್ಯನೂ ಹೌದು. ಪೂರ್ವ ಪ್ರಸಿದ್ಧ ವರ್ಜಂತು ಶಕ್ರಾಂತ ದೇವತಾಮತಾಹ. ತನಗಿಂತಲೂ ಮೇಲಿನ ದೇವತೆಗಳನ್ನು ಪ್ರತಿಪಾದನೆ ಮಾಡುವ ಸೂಕ್ತಗಳನ್ನು ಬಿಟ್ಟರೆ ಸಕಲ ವೇದ ಪ್ರತಿಪಾದ್ಯನಾದವನು ಇಂದ್ರ. ಅಂತಹ ಇಂದ್ರ ವೇದಜ್ಞಾನಿಯೂ ಹೌದು, ವೇದ ಪ್ರತಿಪಾದ್ಯನೂ ಹೌದು, ವೇದಾರ್ಥವನ್ನು ತಿಳಿದವನೂ ಹೌದು, ವೇದೋಕ್ತ ಕರ್ಮಾನುಷ್ಠಾನ ಮಾಡುವವನೂ ಹೌದು. ಅಂತಹ ಮಹಾನುಭಾವ ಇಂದ್ರ, ಇಂದ್ರಾವತಾರನಾದ ಅರ್ಜುನ ಅವನ ಪವಿತ್ರವಾದ ಅನುಸಂಧಾನಪೂರ್ವಕವಾಗಿ ಕೊಟ್ಟಂತಹ ಆ ನೀರನ್ನು ಪ್ರಾಶನ ಮಾಡಿದ್ದಕ್ಕೆ ಎಂತಹ ಧರ್ಮ ಸಂಹಿತೆ ಹೊರಗೆ ಬಂತು. ಇಡೀ ಜಗತ್ತು ಇವತ್ತು ಮಹಾಭಾರತ ಉಪದೇಶ ಮಾಡಿದ ಧರ್ಮವನ್ನು ಆಧರಿಸಿಕೊಂಡಿದೆ. ಮನುಸ್ಮೃತಿಗೂ ಮಹಾಭಾರತ ಮೂಲ, ಎಲ್ಲ ಗ್ರಂಥಗಳಿಗೂ ವೇದವ್ಯಾಸದೇವರು ರಚನೆ ಮಾಡಿದ ಮಹಾಭಾರತ ಪೂರ್ವಕಲ್ಪದಲ್ಲಿ ರಚನೆ ಮಾಡಿದ್ದಾಗಿರಬಹುದು, ಈ ಕಲ್ಪದಲ್ಲಿ ಮಾಡಿದ್ದು. ಅಂತೂ ಮಹಾಭಾರತದ ಪರಂಪರೆಯಿಂದ ಬಂದಂತಹ ಧರ್ಮವನ್ನೇ ಇಟ್ಟುಕೊಂಡು ಅನೇಕ ಸ್ಮೃತಿಕಾರರು, ನಿಬಂಧಕಾರರು ಧರ್ಮಶಾಸ್ತ್ರಗಳನ್ನು ರಚನೆ ಮಾಡಿದರು. ಇಷ್ಟೆಲ್ಲದಕ್ಕೆ ಮೂಲ ಅದು ಭೀಷ್ಮಾಚಾರ್ಯರು ಉಪದೇಶ ಮಾಡಿದ ಈ ಧರ್ಮ ಸಂಹಿತೆ. ಅದಕ್ಕೆ ಮೂಲ ಆ ಶುದ್ಧವಾದ ನೀರು, ಶುದ್ಧವಾದ ಅನ್ನ, ಶುದ್ಧವಾದ ನೀರಿನ ಮಹಿಮೆ ಎಷ್ಟು ಅಂತ ನೀವು ಅರ್ಥ ಮಾಡಿಕೊಳ್ಳಿ. ಹಾಗಾದರೆ ಅಂಥ ಭೀಷ್ಮಾಚಾರ್ಯರು ಆ ಕಳಕಳಿಯಿಂದ, ಆ ಅನುಭವದ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅಪವಿತ್ರವಾದ ಅನ್ನವನ್ನು ಸ್ವೀಕಾರ ಮಾಡಬೇಡಿ. ಆ ರೀತಿಯ ಅನ್ನವನ್ನು ಸ್ವೀಕಾರ ಮಾಡಿದರೆ ನಿಮ್ಮ ಬುದ್ಧಿ, ಶಕ್ತಿ, ಯೋಗ್ಯತೆ, ಸತ್ವ ಹಾಳಾಗಿ ಹೋಗ್ತದೆ. ನಾನೇ ಅದಕ್ಕೆ ಉದಾಹರಣ ಅಂತ ಅಂದಿಲ್ಲ, ಅವರು ತಮ್ಮ ಶಾರೀರಿಕ ಭಾಷೆಯಿಂದಲೇ ಅದನ್ನು ತಿಳಿಸ್ತಾ ಇದ್ದಾರೆ. ನೀವೆಲ್ಲ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಪವಿತ್ರವಾದ ಅನ್ನವನ್ನು ಸ್ವೀಕಾರ ಮಾಡಿ, ಶುದ್ಧವಾದ ರೀತಿಯಲ್ಲಿ ಮಡಿಯಲ್ಲಿ ಮಾಡಿದ್ದು, ದೇವರಿಗೆ ಸಮರ್ಪಿತವಾದದ್ದು, ದೇವತೆಗಳಿಗೆ ಸಮರ್ಪಿತವಾದದ್ದು, ಅತಿಥಿ ಅಭ್ಯಾಗತರಿಗೆ ಸಮರ್ಪಿತವಾದದ್ದು.